ಸ್ನೇಹ ಭ್ರಾತೃತ್ವದ ಸಂಕೇತ ಮೊಹರಂ ಹಬ್ಬದ ಆಚರಣೆ. ಜಾತಿಯ ಹಂಗಿಲ್ಲದೆ ಮನುಕುಲ ಒಂದೇ ಎಂಬ ಸಂದೇಶವನ್ನು ಸಾರಿ ಸರ್ವಧರ್ಮಗಳ ಭಾವೈಕ್ಯತೆಯ ಕೊಂಡಿಯಾಗಿರುವ ಮೊಹರಂ ಹಬ್ಬ ಆಚರಣೆ ಆಧುನಿಕ ಯುಗದಲ್ಲಿ ಸ್ನೇಹ ಭ್ರಾತೃತ್ವದ ಸಂಕೇತವಾಗಿ ದಿಕ್ಸಂಗಾ(ಕೆ) ಗ್ರಾಮಸ್ಥರು ನಡೆದುಕೊಂಡು ಬಂದಿದ್ದಾರೆ. ಹುತಾತ್ಮರನ್ನ ನೆನೆಯುವ ಉದ್ದೇಶದಿಂದ ವಿಶ್ವದಾದ್ಯಂತ ಮೊಹರಂ ಹಬ್ಬವನ್ನು ಜಾತಿ ಭೇದವಿಲ್ಲದೆ ಇಲ್ಲಿನ ಗ್ರಾಮಸ್ಥರು ಒಗ್ಗೂಡಿ ಹಬ್ಬವನ್ನು ಆಚರಿಸುತ್ತಾರೆ ಮತ್ತು ಹಜರತ್ ಮಹಮ್ಮದ್ ಹನೀಫ್ ಗಾಲಿಮದರ್ ದೈವ ಶಕ್ತಿ ಅಪಾರವಾದದ್ದು. ಇಲ್ಲಿಗೆ ಹೊರ ರಾಜ್ಯದ ಸೋಲಾಪುರ, ಅಕ್ಕಲಕೋಟ್ ಇನ್ನಿತರ ಗ್ರಾಮಗಳ ಪಟ್ಟಣದಿಂದ ಬರುವ ಭಕ್ತಾದಿಗಳಿಗೆ ಏನೇ ಕೇಳಿಕೊಂಡರೂ ಅವರ ಆಸೆ ಈಡೇರುವುದು ಎಂದು ಭಕ್ತಾದಿಗಳ ನಂಬಿಕೆ ಮತ್ತು ಬರುವ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಮೊಹರಂ ಧರ್ಮ ಜಾತಿ ಹಂಗಿಲ್ಲದ ಹಬ್ಬವಾಗಿದೆ. ಇದು ಎಲ್ಲರೂ ಭಾವೈಕ್ಯತೆಯ ಹಾಗೂ ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಹಬ್ಬವಾಗಿದೆ.